ನಮ್ಮ ಟಿವಿಯೊಂದಿಗೆ ಮಾತನಾಡಿದ ದಕ್ಷಿಣ ಕನ್ನಡ ಜಿಲ್ಲಾ ಟ್ರಕ್ ಮಾಲಕರ ಸಂಘದ ಅಧ್ಯಕ್ಷ ಸುಶಾಂತ್ ಶೆಟ್ಟಿ, ಮಂಗಳೂರು ಬಂದರಿನಿಂದ ಇನ್ನು ಮುಂದೆ ದಿನದ 24 ಗಂಟೆ ಕಲ್ಲಿದ್ದಲು ಲೋಡ್ ಮಾಡಬೇಕು ಎಂದು ಉನ್ನತ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ್ದೇವೆ. ಆದಷ್ಟು ಬೇಗ 24 ಗಂಟೆ ಲೋಡಿಂಗ್ ಮಾಡುವ ಭರವಸೆಯನ್ನ ಅಧಿಕಾರಿಗಳು ನೀಡಿದ್ದಾರೆ. ಹೀಗೆ ಮಾಡೋದ್ರಿಂದ ಮಂಗಳೂರಿನಲ್ಲಿ ಆಗುವಂತಹ ಟ್ರಾಫಿಕ್ನ ಸಮಸ್ಯೆಯನ್ನ ಪರಿಹರಿಸಬಹುದಾಗಿದೆ ಎಂದರು.
ಯಾವ ಜಿಲ್ಲಾಡಳಿತ ಆಗಲಿ, ಅಲ್ಲ ದೇವರಾಜು ಟ್ರಕ್ ಟರ್ಮಿನಲ್ ಆಗಲಿ, ಅಲ್ಲ ಸಾರಿಗೆ ಇಲಾಖೆಯಿಂದಾಗಲಿ ನಮಗೆ ಯಾವುದೇ ಒಂದು ಇಷ್ಟುವರೆಗೆ ರಿಪ್ಲೈ ಬಂದಿರಲಿಲ್ಲ. ಸೊ ಇದನ್ನು ನಾವು ನಮ್ಮ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಇದರ ಪ್ರಕಾರ ನಿನ್ನೆ ನಮಗೆ ACP ಆಫೀಸಲ್ಲಿ ಮೀಟಿಂಗನ್ನು ನಡೆಸಲಾಗಿತ್ತು. ಆ ಮೀಟಿಂಗ್ನಲ್ಲಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ, ಆದಷ್ಟು ಬೇಗ ಮಂಗಳೂರಿನಲ್ಲಿ ಒಂದು ಸುಸಜ್ಜಿತವಾದ ಟ್ರಕ್ ಟರ್ಮಿನಲ್ ನಿರ್ಮಾಣ ಮಾಡಲು ಅಥವಾ ಈಗ ಏನು NMPTಯಲ್ಲಿ ಎಕ್ಸಿಸ್ಟಿಂಗ್ ಇದೆ ಆ ಟ್ರಕ್ ಟರ್ಮಿನಲ್ ಕೂಡ ನಮ್ಮ ಅಸೋಸಿಯೇಷನ್ನ ಮುಖಾಂತರ ಹ್ಯಾಂಡ್ ಓವರ್ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಹೇಳಿದ್ರು.
ದಕ್ಷಿಣ ಕನ್ನಡ ಜಿಲ್ಲಾ ಟ್ರಕ್ ಮಾಲಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಡಿಸೋಜಾ ಮಾತನಾಡಿ, ಮಂಗಳೂರು ಬಂದರಿನ ಕೆಕೆ ಗೇಟ್ ಬಳಿ ಇರುವ ಪಾರ್ಕಿಂಗ್ ಎನ್‌ಎಂಪಿಟಿ ಖಾಸಗಿ ಸಂಸ್ಥೆಗೆ ಗುತ್ತಿಗೆ ನೀಡಿರುವುದನ್ನು ನಾವು ವಿರೋಧಿಸುತ್ತೇವೆ. ದಿನದ 24 ಗಂಟೆ 200 ರೂಪಾಯಿ ಪ್ಲಸ್ ಜಿಎಸ್ಟಿ ಹಾಗೂ ಲೋಡ್ ಮಾಡಿ ಬಂದ ನಂತರ ಮತ್ತೆ 100 ರೂಪಾಯಿ ಪ್ಲಸ್ ಜಿಎಸ್ಟಿಯನ್ನ ಕಟ್ಟಿಸಿಕೊಳ್ಳುತ್ತಿದ್ದಾರೆ. ಇದನ್ನು ವಿರೋಧಿಸಿ ದಕ್ಷಿಣ ಕನ್ನಡ ಟ್ರಕ್ ಅಸೋಸಿಯೇಷನ್ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಗೆ ಇದನ್ನು ರದ್ದುಪಡಿಸಬೇಕು ಎಂದು ಪತ್ರದ ಮುಖಾಂತರ ಮನವಿಯನ್ನ ನೀಡಲಾಗಿದೆ. ಗುರುವಾರ ಎಸಿಪಿ ಕಚೇರಿ ಪಣಂಬೂರಿನಲ್ಲಿ ಎನ್ಎಂಪಿಟಿಯ ಅಧಿಕಾರಿಗಳು, ಜೆಎಸ್ಡಬ್ಲ್ಯೂ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳೊಂದಿಗೆ ಸಭೆಯನ್ನ ಮಾಡಿರುತ್ತೇವೆ. ಬರುವ ಒಂದು ವಾರದ ಒಳಗೆ ಸಮಸ್ಯೆಯನ್ನು ಬಗೆಹರಿಸಿ ಕೊಡಬಹುದು ಎಂಬ ಭರವಸೆಯನ್ನ ನೀಡಿದ್ದಾರೆ ಎಂದರು.
ಹಲವಾರು ಸಲ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕೂಡ ಇದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಅದಕ್ಕೆ ಫಲವಾಗಿ ಅವರು ನಮಗೆ ಮಂಗಳೂರಿನಲ್ಲಿ NMPTಯಲ್ಲಿ ಸುಮಾರು 10 ಎಕರೆ ಜಾಗನ ಕೊಟ್ಟು ಅದನ್ನು ಟ್ರಕ್ ನಿರ್ಮಾಣ ಮತ್ತು ಟ್ರಕ್ ಟರ್ಮಿನಲ್ಗೋಸ್ಕರ ಕೊಡ್ತೇವೆ ಅಂತ ಹೇಳಿದರು. ಆ ಮಾತು ಇವತ್ತುವರೆಗೂ ಒಂದು ಕೇವಲ ಒಂದು ಭರವಸೆ ಆಗಿದೆ ಹೊರತು ಯಾವುದೇ ರೀತಿಯ ಅದು ರೀತಿಯಲ್ಲಿ ಅದು ನಮಗೆ ಅದು ಸಿಕ್ಕಿಲ್ಲ, ಅದು ದೊರಕಿಲ್ಲ. ಮತ್ತು
ಹಿಂದೆ ಎನ್‌ಎಂಪಿಟಿ ಬಳಿ 10 ಎಕರೆ ಪ್ರದೇಶ ಗುರುತಿಸಿ ಮೂಲಭೂತ ಸೌಕರ್ಯ ಒದಗಿಸಿ ಟ್ರಕ್ ಟರ್ಮಿನಲ್ ನಿರ್ಮಾಣದ ಭರವಸೆಯನ್ನ ನೀಡಲಾಗಿತ್ತು. ಆದರೆ ಇದುವರೆಗೆ ಯಾವುದೇ ಪ್ರಯೋಜನವಾಗಿಲ್ಲ ಎಂದರು. ಸಂಘದ ಬಿಎಸ್ ಚಂದ್ರು ಉಪಸ್ಥಿತರಿದ್ದರು.